ಮುಖ್ಯಮಂತ್ರಿಗಳನ್ನು ವಿಮರ್ಶನೆ ಮಾಡ್ಬೋದು, ಸ್ಪೀಕರನ್ನು ವಿಮರ್ಶನೆ ಮಾಡ್ಬೋದು, ಯಾರು ಕೂಡ ಪ್ರಶ್ನಾತೀತರಲ್ಲ, ಯಾರನ್ನು ಕೂಡ ಪ್ರಶ್ನೆ ಮಾಡ್ಬೋದು. ಒಂದು ವಾಟ್ಸಪ್ಪಲ್ಲಿ ಬಂದಂಥ ಒಂದು ಪೋಸ್ಟರನ್ನು ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಎಫ್ ಐ ಆರ್ ದಾಖಲಾಗುವುದಾದರೆ ಇಲ್ಲಿ ಎಷ್ಟು ಜನ ಇಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ. ಪಬ್ಲಿಕ್ನಲ್ಲಿ ಬಂದು ಎಲ್ಲರನ್ನು ಹೊಡೀರಿ ಬಡೀರಿ, ಆ ಥರ ಮಾಡ್ತೇವೆ ಈ ಥರ ಮಾಡ್ತಾರೆ ಅಂತ ಹೇಳುವಂಥ ಜನರಿರ್ತಾರೆ. ಅವರ ವಿರುದ್ಧ ಒಂದು ಎಫ್ ಐ ಆರ್ ಆಗ್ತದೆ ಮತ್ತು ಅವರಿಗೆ ಬೇಲ್ ಕೂಡ ಆಗ್ತದೆ. ಸಮಾಜದ ಮುಖಂಡರನ್ನು ಯಾವುದೇ ರೀತಿಯಾದಂಥ ಶೋಷಣೆಗೊಳಪಡಿಸಿ ಅವರ ಶಬ್ದಗಳನ್ನು, ಅವರ ಧ್ವನಿಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡಲಿಕ್ಕೆ ಹೊರಟಿರುವುದು ನಿಜಕ್ಕೂ ಇದು ಪ್ರಜಾಪ್ರಭುತ್ವದ ವಿರುದ್ಧ ಮಾಡಿದಂಥ ಒಂದು ದೊಡ್ಡ ಕೊಡಲಿ. ಜನಾಬ್ ಅಶ್ರಫ್ ಕಿನಾರ್ ಅವರ ಮೇಲೆ ಒಂದು ವಾಟ್ಸಪ್ನಲ್ಲಿ ಬಂದಂತಹ ಒಂದು ಮೆಸೇಜನ್ನು ಇನ್ನೊಂದು ಗ್ರೂಪಿಗೆ ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಕಾರಣಕ್ಕಾಗಿ ಎಫ್ ಐ ಆರ್ ದಾಖಲಾಗಿ ಅವರ ವಿರುದ್ಧ ಏನೋ ಒಂದು ರೀತಿಯ ಷಡ್ಯಂತ್ರ ಇದೆ, ಇದರ ಹಿಂದೆ ಇದೆ ಅನ್ನುವಂಥ ರೀತಿಯಲ್ಲಿ ನಮಗೆ ಭಾಸವಾಗ್ತಾ ಇದೆ. ಒಂದು ಮೆಸೇಜನ್ನು ಫಾರ್ವರ್ಡ್ ಮಾಡಿದ ಒಂದೇ ಒಂದು ಕಾರಣಕ್ಕೆ, ಅದು ಯಾವುದನ್ನು ಅದು ಕೂಡ ಮುಖ್ಯಮಂತ್ರಿಯನ್ನು ಟೀಕಿಸಿದ್ದಾರೆ, ಸ್ಪೀಕರ್ ಅವರನ್ನು ಟೀಕಿಸಿದ್ದಾರೆ, ಒಂದು ಪಕ್ಷವನ್ನು ಟೀಕಿಸಿದ್ದಾರೆ ಎನ್ನುವಂತಹ ವಿಷಯಗಳನ್ನು ಇಟ್ಟುಕೊಂಡು ಅವರ ಮೇಲೆ ಎಫ್ ಐ ಆರ್ ಆಗಿರುವಂತಹ ವಿಷಯ ನಮ್ಮ ಗಮನಕ್ಕೆ ಬಂದಿದೆ ಮತ್ತು ಅದರ ಎಫ್ ಐ ಆರ್ ಕೂಡ ಆಗಿದೆ. ಒಂದು ಮೆಸೇಜನ್ನು ಒಬ್ಬ ಯಾವುದೇ ಒಬ್ಬ ಮನುಷ್ಯನಿಗೆ ಇರತಕ್ಕಂತಹ ಒಂದು ಮಾತನಾಡಲಿಕ್ಕಿರುವಂಥ ಒಂದು ಹಕ್ಕಿದೆ. ಆ ಹಕ್ಕು ಏನಂತ ಹೇಳಿದರೆ ಪ್ರತಿಯೊಬ್ಬ ಪ್ರಜೆಗಳಿಗಿರುವಂಥದ್ದು. ಯಾವನೇ ಒಬ್ಬನನ್ನು ಯಾವ ಕೂಡ ಯಾರು ಕೂಡ ಪ್ರಶ್ನಾತೀತರಲ್ಲ, ಯಾರನ್ನು ಕೂಡ ಪ್ರಶ್ನೆ ಮಾಡ್ಬೋದು. ಈವನ್ ಕಮಿಷನರ್ ಅವರು ಕೂಡ ನಮ್ಮನ್ನು ಮಾತನಾಡಿದ ಹೇಳಿದರು, ನನ್ನನ್ನು ಕೂಡ ವಿಮರ್ಶನೆ ಮಾಡುವುದರಲ್ಲಿ ಏನು ತಪ್ಪಿಲ್ಲ. ಮುಖ್ಯಮಂತ್ರಿಗಳನ್ನು ವಿಮರ್ಶನೆ ಮಾಡ್ಬೋದು, ಸ್ಪೀಕರನ್ನು ವಿಮರ್ಶನೆ ಮಾಡ್ಬೋದು, ರಾಷ್ಟ್ರಪತಿಗಳನ್ನು ವಿಮರ್ಶನೆ ಮಾಡ್ತಾರೆ, ಮಾಡುವುದರಲ್ಲಿ ಏನು ತಪ್ಪಿಲ್ಲ. ಒಂದು ಬಂದ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಸ್ಪೀಕರನ್ನು ಮುಟ್ ಮಾತನಾಡಿ ಮುಟ್ಟಲಿಲ್ಲ, ಮುಖ್ಯಮಂತ್ರಿಯನ್ನು ಮುಟ್ಟಲಿಲ್ಲ. ಹಾಗಿರುವಾಗ ಅಂಥ ಒಂದು ಸುಳ್ಳು ಕೇಸನ್ನು ಹಾಕಿರುವಂಥ ವಿಷಯದ ಬಗ್ಗೆ ನಾವು ಕಮಿಷನರ್ ಸಾಹೇಬರಿಗೆ ಮಾತನಾಡಿದ್ದೇವೆ. ಅವರು ಹೇಳಿದ್ದಾರೆ, ಏನು ಅದರ ವಸ್ತುಸ್ಥಿತಿ ಉಂಟು, ನೀವು ಹೇಳಿದಾಗೆ ಆದರೆ ಯಾವುದೇ ರೀತಿಯಲ್ಲಿ ಕೂಡ ಏನು ಸಮಸ್ಯೆ ಆಗಲ್ಲ. ಆ ಮುಂದಿನ ವಿಚಾರಗಳನ್ನು ನಾವು ಯಾವ ರೀತಿ ಅವರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥ ಮನವಿಯನ್ನು ಅವರಿಗೆ ನಾವು ಮಾಡಿದ್ದೇವೆ. ಒಂದು ವಾಟ್ಸಪ್ಪಲ್ಲಿ ಬಂದಂಥ ಒಂದು ಪೋಸ್ಟರನ್ನು ಫಾರ್ವರ್ಡ್ ಮಾಡಿದ ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಎಫ್ ಐ ಆರ್ ದಾಖಲಾಗುವುದಾದರೆ ಇಲ್ಲಿ ಎಷ್ಟು ಜನ ಇಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ. ಪಬ್ಲಿಕ್ನಲ್ಲಿ ಬಂದು ಎಲ್ಲರನ್ನು ಹೊಡೀರಿ ಬಡೀರಿ, ಆ ಥರ ಮಾಡ್ತೇವೆ ಈ ಥರ ಮಾಡ್ತಾರೆ ಅಂತ ಹೇಳುವಂಥ ಜನರಿರ್ತಾರೆ. ಅವರ ವಿರುದ್ಧ ಒಂದು ಎಫ್ ಐ ಆರ್ ಆಗ್ತದೆ ಮತ್ತು ಅವರಿಗೆ ಬೇಲ್ ಕೂಡ ಆಗ್ತದೆ. ಯಾವುದೇ ರೀತಿಯಂಥ ಕ್ರಮಗಳು ಕೂಡ ಆಗ್ತಾ ಇಲ್ಲ. ಮೊದಲಿಗೆ ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಆಗಬೇಕಂತ ಇದ್ದರೆ, ಕಾಪಾಡಬೇಕಂತ ಇದ್ದರೆ, ಇಂಥ ಯಾವುದೆಲ್ಲ ಕೆಟ್ಟ ರೀತಿಯ ಸಂದೇಶಗಳು ನೀಡುವವರಿದ್ದಾರೆ ಅವರ ವಿರುದ್ಧ ತಕ್ಷಣವಾದಂಥ ಒಂದು ಕ್ರಮವನ್ನು ಜರುಗಿಸಬೇಕು. ಯಾ ಯಾವ ರೀತಿಯ ಕಾನೂನು ರೀತಿಯ ಅವರಿಗೆ ಕಠಿಣವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು. ಆವಾಗ ಮಾತ್ರ ನಮ್ಮ ಜಿಲ್ಲೆಯಲ್ಲಿ ಮತ್ತಷ್ಟು ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಾಧ್ಯ. ಹೊರತು ಒಂದು ವಾಟ್ಸಪ್ನಲ್ಲಿ ಮೆಸೇಜನ್ನು ಇನ್ನೊಂದು ಗ್ರೂಪಿನಿಂದ ಬಂದದ್ದನ್ನು ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂತಹ ಒಂದೇ ಕಾರಣಕ್ಕೆ ಇಂತಹ ಸುಳ್ಳು ಕೇಸುಗಳನ್ನು ದಾಖಲು ಮಾಡುವುದು ನಮ್ಮ ಸಮಾಜದ ಸಮಾಜಮುಖಿ ಕೆಲಸಗಳನ್ನು ಮಾಡುವಂತಹ ಜನರ ವಿರುದ್ಧ ಮಾಡುವಂತಹ ಷಡ್ಯಂತ್ರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ದಯವಿಟ್ಟು ಇಂತಹ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರ ವಿರುದ್ಧ ಯಾವುದೇ ರೀತಿಯಾದಂತಹ ಅನ್ಯಾಯದ ಸುಳ್ಳಿನ ಕೇಸುಗಳನ್ನು ದಾಖಲಾಗದಂತೆ ನಾವು ಮನಂತಿಯ ವಿನಂತಿಯನ್ನು ನಮ್ಮ ಕಮಿಷನರ್ ಸಾಹೇಬರಿಗೆ ಕೂಡ ಮಾಡಿದ್ದೇವೆ. ಆದ್ದರಿಂದ ನಾವು ಅವರಿಗೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸುವುದು, ಸಮಾಜದ ಮುಖಂಡರನ್ನು ಯಾವುದೇ ರೀತಿಯಾದಂಥ ಶೋಷಣೆಗೊಳಪಡಿಸಿ ಅವರ ಶಬ್ದಗಳನ್ನು, ಅವರ ಧ್ವನಿಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡಲಿಕ್ಕೆ ಹೊರಟಿರುವುದು ನಿಜಕ್ಕೂ ಇದು ಪ್ರಜಾಪ್ರಭುತ್ವದ ವಿರುದ್ಧ ಮಾಡಿದಂಥ ಒಂದು ದೊಡ್ಡ ಕೊಡಲಿ ಏಟು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ.
ಇದರಿಂದ ರಾಜಕೀಯ ಷಡ್ಯಂತ್ರ ಇದೆ ಅಂತ ನೀವು ಅನ್ಕೊಳ್ತೀರಾ?
ಇರ್ಲಿಕ್ಕೂ ಬಹುದು. ಕಾರಣ ಏನಂತ ಹೇಳಿದರೆ, ಅವರು ಯಾವುದೇ ಒಂದು ರಾಜಕೀಯ ಪಕ್ಷದ ವ್ಯಕ್ತಿ ಅಲ್ಲ, ಅವರು ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿಯೂ ಇಲ್ಲ. ಎಲ್ಲ ರಾಜಕೀಯದವರನ್ನು ಗೌರವಿಸ್ತಾರೆ. ನಾವೆಲ್ಲ ಸಂಘಟನೆಗಳು ಕೂಡ ಎಸ್ ವೈ ಎಸ್ ಇರ್ಬೋದು, ಮುಸ್ಲಿಂ ಜಮಾತ್ ಇರ್ಬೋದು, ಅದೇ ರೀತಿ ಎಸ್ ಎಸ್ ಎಫ್ನವ್ರು ಇರ್ಬೋದು. ನಮ್ಮೆಲ್ಲ ಸಂಘಟನೆಗಳು ಏನಂತ ಕೇಳಿದರೆ ಯಾವುದೇ ಒಂದು ಪಕ್ಷದ ಪರವೂ ಅಲ್ಲ, ನಾವು ವಿರೋಧವೂ ಅಲ್ಲ. ಅಂದರೆ ಅವರವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನಾವು ಅವರನ್ನು ಮಾತಾಡ್ತೇವೆ, ಗೌರವಿಸ್ತೇವೆ. ಒಂದು ಪಕ್ಷದ ವಿರುದ್ಧ ಅವರು ಮಾತನಾಡಿದ್ದಾರೆ ಎನ್ನುವಂಥ ಸುಳ್ಳು ಸುದ್ದಿಯನ್ನು ಹರಡಿ ಒಂದು ಯಾವುದೇ ರೀತಿಯ ಷಡ್ಯಂತ್ರ ಅವರ ವಿರುದ್ಧ ಮಾಡುವುದಾದರೆ ಖಂಡಿತವಾಗಿಯೂ ಕೂಡ ಅದನ್ನು ನಾವು ಖಂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನೀವು ಕಮಿಷನರ್ ಅವರಿಗೆ ಏನು ಮನವಿ ಮಾಡಿದ್ದೀರಿ?
ಕಮಿಷನರ್ ಮೇಲೆ ಮಾಡಿರುವಂಥದ್ದು ಈ ಸುಳ್ಳು ಸುದ್ದಿಯ ಬಗ್ಗೆ ಕೂಲಂಕುಷವಾಗಿ ನೀವು ಅನ್ವೇಷಣೆ ಮಾಡಿ ಇದರ ವಿರುದ್ಧ ಏನು ಏನು ಎಫ್ ಐ ಆರ್ ಹಾಕಲಾಗಿದೆ ಅದನ್ನು ತಕ್ಷಣಕ್ಕೆ ಹಿಂಪಡೆಯಬೇಕು ಮತ್ತು ಯಾವುದೇ ರೀತಿಯಾದಂತಹ ಮುಂದಿನ ಏನು ಅವರ ಮೇಲೆ ಯಾವಂಥ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಇದರ ಬಗ್ಗೆ ಕೂಲಂಕುಷವಾಗಿ ಅನ್ವೇಷಣೆ ಮಾಡಿ ಅಂತ ಇನ್ವೆಸ್ಟಿಗೇಷನ್ಗೆ ಒತ್ತಾಯ ಮಾಡಿದ್ದೇವೆ ಮತ್ತು ಅವರ ಮೇಲೆ ಯಾವುದೇ ರೀತಿಯಂಥ ಈ ಕೇಸನ್ನು ಮುಂದುವರಿಸಬಾರ್ದು ಅಂತ ವಿನಯ ಮಾಡಿ ಮನವಿ ಮಾಡಿದ್ದೇವೆ.
ಕಮಿಷನರ್ ಸರ್ ಏನು ನಿಮಗೆ ಭರವಸೆ ಕೊಟ್ಟರು, ಏನು ಹೇಳಿದ್ರು, ರೆಸ್ಪಾಂಡ್ ಏನು ಮಾಡಿದ್ರು?
ಅವರು ಹೇಳಿದರು, ನಾನು ಮೊದಲನೇದಾಗಿ ಅದರ ಬಗ್ಗೆ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿಯಂಥ ತಪ್ಪು ನನಗೆ ಕಂಡಿಲ್ಲ, ಮತ್ತೆ ಕೂಡ ನಾನು ಅದರ ಬಗ್ಗೆ ಪರಿಶೀಲನೆ ಮಾಡ್ತೇನೆ, ಯಾವುದೇ ರೀತಿಯ ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ಹೇಳಿ ನಮ್ಮಲ್ಲಿ ಹೇಳಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ.